ಬಿಜೆಪಿ ಅವರೆಲ್ಲ ಬಂದಿದ್ರು, ಸಮನ್ವಯ ಸಮಿತಿ ಬಗ್ಗೆ ಚರ್ಚೆ ಆಗಿದೆ ಅನ್ನುವಂಥದ್ದು.
ಈಗಾಗಲೇ ಬಿಜೆಪಿಯ ರಾಜ್ಯದ ರಾಜ್ಯ ಘಟಕದ ಅಧ್ಯಕ್ಷರು ವಿಜಯೇಂದ್ರ ಅವರು ಮತ್ತು ಬಿಜೆಪಿ ಹಲವಾರು ನಾಯಕರುಗಳು ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಒಂದು ಸಮನ್ವಯ ಸಮಿತಿಯನ್ನ ರಾಜ್ಯ ಮಟ್ಟದ್ದು ಮತ್ತು ಬೆಂಗಳೂರು ನಗರಕ್ಕೆ ಒಂದು ರಚನೆ ಆಗಬೇಕು ಎರಡು ಪಕ್ಷದಿಂದ ಅಂತಕ್ಕಂಥದ್ದು ಒಂದು ತೀರ್ಮಾನ ಆಗಿದೆ. ಸದ್ಯದಲ್ಲೇ ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಅದರ ಬಗ್ಗೆ ಒಂದು ತೀರ್ಮಾನ ಮಾಡ್ತೀವಿ.
ಕೋರ್ ಕಮಿಟಿ ಪುನರ್ರಚನೆ ಆಗ್ಬೇಕು ಅನ್ನೋ.
ಕೋರ್ ಕಮಿಟಿದನು ನಮ್ಮ ಪಕ್ಷದಲ್ಲೂ ಈಗಾಗಲೇ ಒಂದು ಸಭೆ ಏನಾಗಿದೆ. ಕೋರ್ ಕಮಿಟಿ ಮತ್ತು ಕಾರ್ಪೊರೇಷನ್ ಸಂಬಂಧಪಟ್ಟಾಗೆ ಪಕ್ಷದ ಸಂಘಟನೆ ದೃಷ್ಟಿಯಿಂದ ಅದಕ್ಕೂ ಒಂದು ಸಮಿತಿ ಮಾಡಬೇಕು ಅಂತಕ್ಕಂಥದ್ದಿದೆ. ಎಲ್ಲ ಮುಂದಿನ ಎಂಟತ್ತು ದಿವಸಗಳಲ್ಲಿ ಅದರ ಬಗ್ಗೆ ಎಲ್ಲ ತೀರ್ಮಾನ ಆಗ್ತದೆ.
ಸರ್, ಇನ್ನೊಂದು ಸರ್, ರಾಜ್ಯಾಧ್ಯಕ್ಷರ ವಿಷಯ ಚರ್ಚೆ ಆಗ್ತಿದೆ. ಈಗ ನವೆಂಬರ್ ಗೆ ಇಪ್ಪತ್ತೈದು ವರ್ಷ ಆಗುತ್ತೆ ಪಕ್ಷಕ್ಕೆ, ಅಲ್ಲೇನಾದ್ರೂ ಬದಲಾವಣೆಯ ರೀತಿ?
ಅದು ಯಾವುದು ಇಲ್ಲಿ ಸದ್ಯಕ್ಕೆ ಚರ್ಚೆ ಇಲ್ಲ. ರಾಜ್ಯಾಧ್ಯಕ್ಷರ ಬಗ್ಗೆ ಯಾವುದೇ ರೀತಿಯಲ್ಲಿ ಚರ್ಚೆಗೆ ಏನು ಬಂದಿದೆ, ಸದ್ಯಕ್ಕೆ ಟೆಂಪರರಿ ನಾನೇ ಇದ್ದೇನೆ. ಈಗ ಅದರ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ಒಂದು ವಿಂಗ್ ಇದೆ. ಇನ್ನೊಂದು ಸೆಕ್ಟರ್ನಲ್ಲಿ ಇಲ್ಲ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜವಾಬ್ದಾರಿ ಕೊಟ್ಟರೆ ಅವರು ಸ್ವಲ್ಪ ಈಗ ಏನು ಓಡಾಡ್ತಾ ಇದ್ದಾರೆ, ಇನ್ನೂ ಅನುಕೂಲ ಆಗುತ್ತೆ ಅಂತಕ್ಕಂಥ ಕೆಲವರು ಹೇಳ್ತಾರೆ. ಆದರೆ ಅದ್ರ ಯಾವುದ್ರ ಬಗ್ಗೆ ಇನ್ನೂ ಚರ್ಚೆಗಳಾಗಿಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.